Welcome back to Sowmya Kannada Channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾವು antioxidants ಬಗ್ಗೆ ನಾವು ತಿಳಿಯೋಣ. ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ದೇಹಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ, ಹಾಗೆ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ನಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಸಿಗುತ್ತೆ, ಹಾಗೆಯೇ ನಮ್ಮ ದೇಹಕ್ಕೆ ಪ್ರತಿನಿತ್ಯ ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಎಷ್ಟು ಬೇಕಾಗುತ್ತೆ, ಇದರ ಬಗ್ಗೆ ನಾವು ಕ್ಲಿಯರಾಗಿ ಡಿಸ್ಕಸ್ ಮಾಡೋಣ. ಮೊದಲಿಗೆ ನಾವು ಇದು ಹೇಗೆ ಹೆಲ್ಪ್ ಆಗುತ್ತೆ ಅಂತ ನಾವು ನೋಡೋಣ. ನಮ್ಮ ದೇಹದಲ್ಲಿ ಕಣಗಳನ್ನ ರೋಗಕ್ಕೆ ಸಿಲುಕದಂತೆ ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮನ್ನು ಕಾಪಾಡುತ್ತೆ. ಹಾಗೆಯೇ ಹಾನಿ ಉಂಟು ಮಾಡೋ Free Radicals ಇರುತ್ತಲ್ಲ, ಅದನ್ನು ನಿರ್ಮೂಲನೆ ಮಾಡಲು ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ದೀರ್ಘ ಕಾಯಿಲೆಗಳು ಬರದಂತೆ ಸಹ ಇದು ತಡೆಯುತ್ತೆ. ಕ್ಯಾನ್ಸರ್ ಅಂತಹ ರೋಗಗಳು ಸಹ ಬರದಂತೆ ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮಗೆ ತಡೆಯುತ್ತೆ. ಇಷ್ಟು ನಮಗೆ ಹೆಲ್ಪ್ ಮಾಡುತ್ತೆ. ಈಗ ಯಾವ ಹಣ್ಣು ತರಕಾರಿಗಳಲ್ಲಿ ಎಷ್ಟೆಷ್ಟಿರುತ್ತೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಅಂತ ನಾವು ನೋಡೋದಾದರೆ, ಹಣ್ಣು ಹಂಪಲು ಸೊಪ್ಪು ತರಕಾರಿಗಳಲ್ಲಿ ಸುಮಾರು 1500ರಿಂದ 4000 ಅಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇರುತ್ತೆ. ಇದನ್ನು ORAC ಯೂನಿಟ್ಸಲ್ಲಿ ಮೆಷರ್ ಮಾಡಿರ್ತಾರೆ. ಇನ್ನು ಒಣ ಹಣ್ಣಿನಲ್ಲಿ ನೋಡೋದಾದರೆ 4000 ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇರುತ್ತೆ. ಹಾಗೆಯೇ ಡ್ರೈ ಫ್ರೂಟ್ಸಲ್ಲಿ ಸುಮಾರು 5000ದಿಂದ 10,000 ORAC ಯೂನಿಟ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇರುತ್ತೆ. ಹಾಗಾದರೆ ನಮಗೆ ಪ್ರತಿದಿನ ಎಷ್ಟು ಬೇಕಾಗುತ್ತೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ದೇಹಕ್ಕೆ ಅಂತ ನಾವು ನೋಡೋದಾದರೆ, 11,000 ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಗಂಡಸರಿಗೆ ಪ್ರತಿನಿತ್ಯ ಬೇಕಾಗುತ್ತೆ. ಅದೇ ಹೆಂಗಸರಿಗೆ ನೋಡಿಕೊಂಡ್ರೆ, ಹೆಣ್ಮಕ್ಳಿಗೆ ನೋಡಿಕೊಂಡ್ರೆ ಸುಮಾರು 8,000 ಅಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ಹೆಣ್ಮಕ್ಳಿಗೆ ಬೇಕಾಗುತ್ತೆ. ಯಾವುದ್ರಲ್ಲಿ ಹೆಚ್ಚಾಗಿರುತ್ತೆ ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಅಂತ ನಾವು ನೋಡೋದಾದರೆ ನೀವು ಶಾಕ್ ಆಗ್ತೀರಿ. ಲವಂಗದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ತುಂಬ ಅಂದರೆ ತುಂಬಾ ಸಮೃದ್ಧಿಯಾಗಿರುತ್ತೆ. ಎಷ್ಟಿರುತ್ತೆ ಅಂದರೆ 3,14,000 ಅಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಲವಂಗದಲ್ಲಿರುತ್ತೆ. ಅಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮಗೆ ಲವಂಗದಿಂದ ಸಿಗುತ್ತೆ. ಇನ್ನು ಯಾವುದ್ರಲ್ಲಿ ಇರುತ್ತೆ ಅಂದರೆ ದಾಲ್ಚಿನ್ನಿ ಚಕ್ಕೆ. ಈ ದಾಲ್ಚಿನ್ನಿ ಚಕ್ಕೆಯಲ್ಲಿ ಎಷ್ಟಿರುತ್ತೆ ಅಂದರೆ 2,00,000ದಿಂದ 67,000 ಅಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮಗೆ ಈ ದಾಲ್ಚಿನ್ನಿ ಚಕ್ಕೆಯಲ್ಲಿ ಸಿಗುತ್ತೆ. ಇದರಿಂದ ಸ್ವಲ್ಪ ಸ್ವಲ್ಪ ಪ್ರತಿನಿತ್ಯ ನೀವು ಆಹಾರದಲ್ಲಿ ಆಹಾರ ತಿನ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಇಂತಹುದನ್ನೆಲ್ಲ, ಈಗ ಹೇಳಿದ್ನಲ್ಲ, ಇಂತಹುದನ್ನೆಲ್ಲ ನೀವು ಬಳಸೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಿಮ್ಮ ದೇಹದಲ್ಲಿ ಹೆಚ್ಚಾಗುತ್ತೆ, ಆರೋಗ್ಯ ಹೆಚ್ಚಾಗುತ್ತೆ. ಆರೋಗ್ಯವೇ ಮಹಾಭಾಗ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟನ್ನು ನನಗೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಮೂಲಕ ನನಗೆ ತಿಳಿಸಿ. ಧನ್ಯವಾದಗಳು.